ಕೃಷ್ಣ, ಲೇ ಏನೇ ನೀನು? ಆ
ಏಯ್ ಏಯ್
ಕೃಷ್ಣವೇಣಿ ಅಂತ ಇಡ್ಬೇಕಾಗಿತ್ತು ನಿನ್ಗೆ ಹೆಸರು, ಗೊತ್ತಾಯ್ತಾ?
ಚಿನ್ನೆ ಎದ್ ಬಾ,
ಬಾ.
ಎಲ್ಲ ಪೌಡ್ರು ಹೋಯ್ತು.
ಪೌಡ್ರ್ ಹೋದ್ರೆ ಹೋಗ್ಲಿ, ಅಲ್ಲ ಪೌಡ್ರ್ ಹೋದ್ರೆ ಹೋಗ್ಲಿ.
ಬಾ, ನಿನ್ನ ಮೈಗೆ ಹಾಕ್ತೀನಿ, ನೀನು ನನ್ನ ಮೈಗೆ ಹಾಕು, ನಾನು ನಿನ್ನ ಮೈಗೆ ಹಾಕ್ತೀನಿ.
ಯಾಕೆ ಶಿವರಾತ್ರಿ? ಶಿವ ಶಿವ ಶಿವ
ಏಯ್ ಇನ್ನು ಕೊಡಿಲಿ ಕೊಡಿಲಿ, ಇನ್ನ ಕೊಡ್ಬೇಕು. ಇದು ಓಪನ್ ಮಾಡಿ ಕೊಡ್ತೀನಿ ಕೊಡು.
ಬೇಡ.
ಅದಕ್ಕೆ ಇದು ಯಾವಾಗಲೂ ಕ್ಲೋಸ್ ಇರ್ತಿ ಇಕ್ಕಿರ್ತೀನಿ, ಇವತ್ತು ಯಾಕೋ ಓಪನ್ ಮಾಡಿ ಇಕ್ಕಿದ್ದೀನಿ.
ನೋಡ ಅವಳು ನಾಳೆ ಶಿವರಾತ್ರಿ ಅಂದ್ಬಿಟ್ಟು ಇವತ್ತೇ. ಏ ನಾಳೆನೆ ಶಿವ ಬರೋದು. ಹೂನಮ್ಮ, ಶಿವ ನಾಳೆ ಬರೋದು.
ಸಾಕು ಬಾ ಬಾ ಬರೇ, ಇಲ್ಲ ಅತ್ತ ಮಾಡ್ತೀನಿ ಇವಾಗ.
ಒಂದ್ ನಿಮಿಷ ಸುಮ್ಮನೆ ಇರು.
ಬಾ, ಅತ್ತ ಅತ್ತ ಮಾಡ್ತೀನಿ ಬಾ. ಏಯ್ ಕೊಡು, ಕೈ ಕೈ ಕೊಡು, ಬೀಳುತ್ತೆ ನಿಂಗೆ. ಬಿಡುತ್ತೆ ಬಿಡುತ್ತೆ ಬಿಡುತ್ತೆ.
ನೋಡಿದ್ರ ಫ್ರೆಂಡ್ಸ್, ನನ್ನ ಮಗಳು ಮಾಡಿರೋಂಥ ಸಾಹಸನ? ಮನೇಲಿ ಮಕ್ಕಳಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಲ್ಲ, ದಿನ ಹಿಂಗಿರುತ್ತೆ ನನಗೆ. ಒಂದು ನಿಮಿಷ ಅವಳನ್ನ ಬಿಟ್ಟು ಬೇರೆ ಕೆಲಸ ಕಡೆ ನೋಡಿದೆ, ಇಶ್ ಹಿಂಗೆ ಮಾಡ್ಕೊಂಡಿದ್ದಾಳೆ. ಏನೋ ಮಾಡ್ತಿದ್ದಾಳೆ, ಅವಳ ಪಾಡಿಗೆ ಆಡ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡ್ರೆ ಇಂಥ ಕೆಲಸ ಮಾಡಿದ್ದಾಳೆ. ಬಟ್ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಸೊ ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ಫ್ರೆಂಡ್ಸ್ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. Bye everyone.